ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ಇದು ಭಾನುವಾರದ ಲಾಗ್ ಆಗಿದೆ. ಭಾನುವಾರ ಅಂದರೆ ನಿಮಗೆ ಗೊತ್ತಿದೆಯಲ್ಲ, ಮಕ್ಕಳಿಗೆ ಒಂದು ತಿನ್ನೋ ಕೆಲಸ, ಇನ್ನೊಂದು ಟಿ ವಿ ನೋಡೋ ಕೆಲಸ. ಹಾಗಾಗಿ ನಮ್ಮನೆ ಮಕ್ಕಳದಂತೂ ಅದೇ ಕೆಲಸ ನಡೀತಾ ಇದೆ. ಐಸ್ ಕ್ರೀಮ್ ತಿಂದು ಕಡ್ಡಿನೂ ಬಿಡ್ತಾ ಇಲ್ಲ, ಕಡ್ಡಿನೇ ಚಿಪ್ತಾ ಕೂತಿದ್ದಾರೆ. ಮೇಲ್ಗಡೆಯಲ್ಲಿ ಜಮ್ಮುದು ಬಿರಿಯಾನಿ ಪ್ರಿಪ್ರೇಷನ್ ಕೆಲಸ ನಡೀತಾ ಇದೆ. ನಾನು ಕೂಡ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನಾನು ಬರೋವಷ್ಟೊತ್ತಿಗೆ ಆಲ್ರೆಡಿ ಅವರು ಬಿರಿಯಾನಿ ಮಟನ್ ಸಾಂಬಾರೆಲ್ಲ ಮಾಡಿಬಿಟ್ಟು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಬಂದಿದ್ದು ಲೇಟ್ ಆಯಿತು. ಅಣ್ಣ ಬನ್ರಮ್ಮ ಇಲ್ಲೇ ಊಟ ಮಾಡ್ರಂತೆ ಬನ್ನಿ ಅಂತ ಅಂದರು. ಹಾಗಾಗಿ ಬಂದ್ವಿ. ನಮ್ಮ ನವ್ಯ ಅಂತೂ ಇವತ್ತು ಫುಲ್ ವೀಡಿಯೋ ಮಾಡಿಕೊಟ್ರದೆಲ್ಲ ಅವಳೇ ನನಗೆ. ಮತ್ತು ವೀಡಿಯೋ ಕೂಡ ನೋಡ್ರಿ ಫೋಸ್ ಕೊಟ್ಟಿರೋದು ಇವತ್ತು. ಯಾವುದೇ ಕಾರಣಕ್ಕೂ ವೀಡಿಯೋಗೆ ಬರ್ತಿರ್ಲಿಲ್ಲ, ಫೋಟೋ ತೆಗೆಸ್ಕೊತಿಲ್ಲ, ನಾಚಿಕೆ ಅಂದರೆ ನಾಚಿಕೆ. ಇವತ್ತು ದೇವ್ರು ಏನು ಬುದ್ಧಿ ಕೊಟ್ಟವನೆ ಅಂತ ಗೊತ್ತಾಗ್ತಾ ಇಲ್ಲ ನವ್ಯಂಗೆ. ನೋಡಿ ಗೊಂಬೆ, ನವ್ಯ ಗೊಂಬೆ ಅಂತ ಅವಳ ಹೆಸರು. ಈಗ ಒಂದು ಮೂರು ದಿವಸದಿಂದ ಅಷ್ಟೇ ನಾವು ನಾನ್ ವೆಜ್ಜನ್ನು ಮಾಡಿದ್ದಿದ್ದು ಮನೆಯಲ್ಲಿ. ಮತ್ತು ಇವತ್ತು ಏನಕ್ಕೆ ಮಾಡ್ತಾ ಇರೋದು ಅಂತಂದರೆ, ನಮ್ಮ ರಾಧಿಕರು ಬೆಂಗಳೂರಿಗೆ ಹೊರಟಿದ್ದಾರೆ. ರಾಧಿಕಾ ಕ್ರಿಸ್ಮಸ್ ರಜಕ್ಕೆ ಅಂತ ಬಂದಿದ್ದಿದ್ದು, ಆಗಲೇ ಒಂದು ಹನ್ನೆರಡು ದಿವಸ ಆಯಿತು. ಮಕ್ಕಳಿಗೆ ರಜೆ ಎಲ್ಲ ಮುಗ್ದಿದೆ, ಹಾಗಾಗಿ ಕ್ಲಾಸಿಗೆ ಹೋಗ್ಬೇಕಲ್ವ, ಹೊರಟಿದ್ದಾರೆ. ಅದಕ್ಕೋಸ್ಕರ ನಾನ್ ವೆಜ್ ಅಡುಗೆನ ಮಾಡ್ತಿರೋದು, ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ. ನಾನೇನು ಕೇಕನ್ನು ತೋರಿಸ್ತಾ ಇದ್ದೀನಿ, ಇದು ನ್ಯೂ ಇಯರಲ್ಲಿ ಎರಡು ಕೇಕನ್ನು ತರಿಸಿದ್ರು ನಮ್ಮ ನವ್ಯ ಅವರ ಅಪ್ಪಾಜಿ. ಕೇಕ್ಗಳಂತೂ ತುಂಬಾ ಚೆನ್ನಾಗಿತ್ತು. ಅಮೇರಿಕದ ಚೆಫ್ ಬ್ಯಾಂಗ್ಳೂರಲ್ಲಿ ಇದ್ದಾರಂತೆ, ಅವ್ರ ಹತ್ರ ಕೇಕ್ನ ರೆಡಿ ಮಾಡಿಸಿ ತರಿಸಿದ್ದು. ಸ್ವೀಟ್ ಅಷ್ಟಿರಲಿಲ್ಲ, ಕೇಕ್ ಅಂತೂ ಹೂವು ಎಷ್ಟು ಸ್ಮೂತಾಗಿರುತ್ತೋ ಆ ಥರ ಹೂವು ಇದ್ದಂಗೆ ಇದ್ದಿದ್ದು ಕೇಕು. ಮತ್ತು ತಿನ್ನೋದಕ್ಕೂ ಅಷ್ಟೇ ರುಚಿ ಅನ್ನಿಸ್ತಾ ಇತ್ತು. ಸ್ವೀಟ್ ಕಡಿಮೆ ಇದ್ದಿದ್ದರಿಂದ ಕೇಕ್ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಕೇಕ್ ತುಂಬ ಚೆನ್ನಾಗಿತ್ತು. ಒಂದು ಚಾಕ್ಲೇಟ್ ಫ್ಲೇವರ್ ಇತ್ತು, ಇನ್ನೊಂದು ಪೈನಾಪಲ್ಲು ಫ್ಲೇವರ್ ಇತ್ತು. ಕೇಕ್ ಅಂತೂ ಚೆನ್ನಾಗಿ ತಿಂದರು ಅನ್ರಿ ಮಕ್ಕಳೆಲ್ಲ ಈ ಸಲ. ಮತ್ತು ಜಮ್ಮಲ್ಲಿ ಬಿರಿಯಾನಿ ಮಾಡ್ತಾಯಿದ್ರಲ್ಲ, ಅಲ್ಲಿಗೆ ನಾನು ಅಫ್ರೆಶ್ ತೊಗೊಂಡೋದೆ ಮಾಡಿಕೊಂಡು. ಇಬ್ಬರು ಮಾತಾಡ್ತಾ ಅಫ್ರೆಶ್ ಕುಡಿದ್ವಿ. ಹಾಗೆ ನಮ್ಮ ಅಣ್ಣನ ಮಕ್ಕಳು ವೀಡಿಯೋ ಕಾಲ್ ಮಾಡಿ, ಅಕ್ಕ ಏನು ಏನು ಅಡುಗೆ ಮಾಡ್ತಾಯಿದ್ದೀಯಾ, ಇಲ್ಲಿಗೆ ಬರ್ತಾಯಿದೆ ಸ್ಮೆಲ್ಲು ಅಂತ ಎಲ್ಲ ಜಮ್ಮುನ ಕೇಳ್ತಾಯಿದ್ರು. ನಮ್ಮ ಜಮ್ಮು ಅಂತೂ ಇಷ್ಟು ರುಚಿಯಾಗಿ ಅಡುಗೆ ಮಾಡೋಕ್ಕೆ ಕಲ್ತಿದ್ದೇ ನನಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಚಿಕ್ಕವಳಿದ್ದಾಗಿಂದ ಯಾವತ್ತೂ ಕೂಡ ಈ ಥರ ಅಡುಗೆ ಎಲ್ಲ ಮಾಡೋದು ಅವೆಲ್ಲ ಮಾಡಿದ್ದಿರಲಿಲ್ಲ. ಆದರೆ ಇವಾಗಂತೂ ಅದೆಷ್ಟು ರುಚಿಯಾಗಿ ಅಡುಗೆ ಮಾಡ್ತಾರೆ ಅಂತ ಅಂದರೆ, ಅಡುಗೆ ಮಾಡ್ತಾಯಿದ್ರೆ ಅದು ಪರಿಮಳ ಮನೆ ಸುತ್ತ ಬಂದಿರುತ್ತೆ ಬಿಡಿ, ರೋಡಲ್ಲೆಲ್ಲ ಅದೇ ಇರುತ್ತೆ ಪರಿಮಳ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಬಿರಿಯಾನಿ ರೆಡಿ ಆಯಿತು. ಬಾಸುಮತಿ ಅಕ್ಕಿನ ಹಾಕಿ ಮಾಡಿರೋಂಥ ಬಿರಿಯಾನಿ, ಅದ್ರ ಘಮ ಪರಿಮಳ ಅಂತೂ ಅದೆಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ, ಅಷ್ಟು ಚೆನ್ನಾಗಿದೆ ಸ್ಮೆಲ್ಲು. ಯಾರಾದ್ರೂ ಚೆನ್ನಾಗಿ ಬಿರಿಯಾನಿ ತಿಂದರೆ ಒಂದು ಕುಕ್ಕರ್ ಬಿರಿಯಾನಿ ತಿನ್ಬೋದು, ಅಷ್ಟು ಚೆನ್ನಾಗಿ ರುಚಿಯಾಗಿ ಮಾಡಿದರು. ನವ್ಯಾನೇ ವೀಡಿಯೋ ಮಾಡ್ತಾಯಿರೋದು, ಕೇಳ್ತಾಳೆ ನಮ್ಮ ಮಮ್ಮಿ ಮಾಡಿರೋ ಬಿರಿಯಾನಿ ಹೇಗಿದೆ ದೊಡ್ಡಮ್ಮ, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು.
ನೆಕ್ಸ್ಟ್ ರಾಧಿಕಾ ನೋಡ್ರಿ ರೆಡಿಯಾಗಿ ಬಂದೇ ಬಿಟ್ಟರು, ಬೆಂಗಳೂರಿಗೆ ಹೊರಟಿದ್ದಾರೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ ಒಟ್ಟಿಗೆನೇ. ನಮ್ಮ ಅಣ್ಣ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು. ಊಟ ಚೆನ್ನಾಗಿದೆ ಅಂತ ಎಲ್ಲರೂ ಖುಷಿ ಖುಷಿಯಾಗಿ ಊಟ ಮಾಡಿದರು. ನಾನು ವೆಜ್ಜೇ ತಿನ್ನೋದು, ನಾನ್ ವೆಜ್ ತಿಂತಾ ಇಲ್ಲ ಈ ನಡುವೆ. ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಿತ್ತು, ಹಾಗಾಗಿ ನಾನು ಮುದ್ದೆ ಮತ್ತು ಮೊಸಪ್ಪು ಸಾಂಬಾರು, ಮೊಸರು ಬಜ್ಜಿನಲ್ಲಿ ಊಟ ಮಾಡಿದೆ. ಊಟ ಎಲ್ಲ ಮುಗಿಸಿ ಅವತಾರ್ ಫಿಲಮ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಎಲ್ಲರೂ ಕೂಡ. ನಾನು ಅವತಾರ್ ಪಾರ್ಟ್ ಒನ್ನು ಮೂವಿ ನೋಡಿದ್ದೆ, but Avatar part two movie ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಮ್ಮವ್ವ ಕೂಡ ಮೇಲಕ್ಕೆ ಬಂತು ಊಟ ಮಾಡೋಕ್ಕೆ ಅಂತ. ನೋಡಿರಿ, ನಮ್ಮ ಅವ್ವಂಗೆ ಕುರಿ ಸಾಂಬಾರು ಅಂತ ಅಂದರೆ ಊಟ ಮಾಡಲ್ಲ, ಏ ಶೀತ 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 ಆಗ್ಬಿಡುತ್ತೆ ಅಂತಾರೆ. ಮಟನ್ ಸಾಂಬಾರಾದರೆ ಮಾತ್ರನೇ ಊಟ ಮಾಡೋದು. ಮಟನ್ ಸಾಂಬಾರು ಈ ಊಟ ಅಂತ ಅವರಿಗೆ ಮೇಕೆ ಮಟನ್ ಸಾಂಬಾರು ಫೇವರಿಟ್ ಊಟ ನಮ್ಮವ್ವಂಗೆ. ಪ್ರತಿ ದಿವಸ ಇದೇ ಸಾಂಬಾರು ಮುದ್ದೆ ಕೊಟ್ರೂ ಊಟ ಮಾಡ್ತಾರೆ, ಅಷ್ಟು ಇಷ್ಟ ಅವರಿಗೆ. ಸೊ ಚೆನ್ನಾಗಿ ಊಟ ಮಾಡಿದರು ಅವರು ಕೂಡ. ಮತ್ತು ಎಲ್ಲರೂ ಕೂಡ ಮೂವಿನ ನೋಡಿದ್ವಿ ಸ್ವಲ್ಪ ಹೊತ್ತು ಕೂತ್ಕೊಂಡು. ಮೂವಿನ ನೋಡಿದ್ದಾದಮೇಲೆ ಇನ್ನೇನು ಸಮಯ ಆಯಿತು. ಮತ್ತು ಅದ್ರ ಮಧ್ಯದಲ್ಲಿ ನಮ್ಮ ಅಣ್ಣಂಗೆ ಅವ್ರ ಫ್ರೆಂಡ್ಸ್ ಯಾರೋ ಗಿಫ್ಟ್ ಕೊಟ್ಟಿದ್ರಂತೆ, ಅದನ್ನು ಅನ್ಬಾಕ್ಸಿಂಗ್ ಮಾಡಿದ್ವಿ, ಏನಿದೆ ನೋಡೋಣ ಅಂತೇಳ್ಬಿಟ್ಟು. ಫುಲ್ಲು ಡ್ರೈ ಫ್ರೂಟ್ಸ್ ಇತ್ತು, ತುಂಬಾ ಒಳ್ಳೆ ಕ್ವಾಲಿಟಿ ಇರೋ ಅಂಥ ಡ್ರೈ ಫ್ರೂಟ್ಸ್ ಇತ್ತು. ಅದರೊಳಗಡೆನಲ್ಲಿ ಗೋಡಂಬಿ, ದ್ರಾಕ್ಷಿ, ಅಂಜೂರ ಮತ್ತು ಪಿಸ್ತಾ, ಬಾದಾಮಿ, ಇನ್ನೊಂದೆರಡು ಬೇರೆ ಬೇರೆ ಥರದ್ದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು. ತುಂಬ ರುಚಿಯಾಗಿತ್ತು, ನಾವೆಲ್ಲ ತಿಂದು ನೋಡಿದ್ವಿ. ಗಿಫ್ಟ್ ಕೊಡೋರು ಈ ಥರ ಗಿಫ್ಟ್ ಕೊಡಬೇಕಪ್ಪ ಅಂತ ಅನ್ನಿಸ್ತು ನೋಡಿದ ಮೇಲೆ. ಏಕೆ ಅಂದರೆ ಈ ಥರ ಡ್ರೈ ಫ್ರೂಟ್ಸ್ ಏನಾದರೂ ಕೊಟ್ಟರೆ ಅಟ್ಲೀಸ್ಟ್ ತಿಂತಾರೆ. ಈಗ ಬೊಕ್ಕೆ, ಹೂವಿನ ಹಾರ ಇವೆಲ್ಲ ಕೊಟ್ಟರೆ ಏನು ಪ್ರಯೋಜನ ಹೇಳಿ? ಅದನ್ನು ಕೊಳ್ಳಿಗೆ ಹಾಕೋ ತನಕ, ಆಮೇಲೆ ತೆಗೆದ್ಮೇಲೆ ಅದು ಮತ್ತೆಲ್ಲ ಬಿದ್ದು ಹೋಗಿರುತ್ತೆ, ಏನು ಪ್ರಯೋಜನವೇ ಇಲ್ಲ. ಅದರಿಂದನ ಈ ಥರ ಡ್ರೈ ಫ್ರೂಟ್ಸ್ ಕೊಟ್ಟರೆ ಗಿಫ್ಟಾಗಿ ಯಾರಿಗಾದರೂ ಅಷ್ಟೇ, ನಾವು ಕೊಟ್ಟರು ಅಷ್ಟೇ, ನೀವು ಕೊಟ್ಟರು ಅಷ್ಟೇ. ಅದು ನೂರು ರೂಪಾಯ್ದಾಗಿರಲಿ ಇನ್ನೂರು ರೂಪಾಯ್ದಾಗಲಿ ಒಂದು ಬಾಕ್ಸ್ ಮಾಡಿಸ್ಕೊಂಬಿಟ್ಟು ಡ್ರೈ ಫ್ರೂಟ್ಸ್ ಕೊಟ್ಟರೆ ಅಟ್ಲೀಸ್ಟ್ ಒಂದು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಅವ್ರು ತೊಗೊಂಡು ತಿನ್ನಲಿಲ್ಲ ಅಂದರೂ ಗಿಫ್ಟ್ ಕೊಟ್ಟಾಗಾರು ತಿಂದು ಅವ್ರ ಆರೋಗ್ಯ ಅವ್ರ ಆರೋಗ್ಯ ಚೆನ್ನಾಗಾಗಿರುತ್ತೆ ಅಲ್ವಾ? ಮತ್ತು ವೇದಾಂತನ ಕಳಿಸ್ಕೊಟ್ವಿ. ವೇದಾಂತನ ಕಳಿಸ್ಕೊಟ್ಟು ರಾಧಿಕನ ಮತ್ತು ಅವರು ಬೆಂಗಳೂರಿಗೆ ಹೊರಟರು. ನಮ್ಮವ್ವ ಕೂಡ ಕೆಳಗಡೆ ಇಳಿದು ಬಂದು ಅವ್ರನ್ನ ಕಳಿಸ್ಕೊಡ್ತು. ಮತ್ತು ನಾವು ತೋಟಕ್ಕೆ ಹೊರಟ್ವಿ. ಆಲ್ರೆಡಿ ನಾಲ್ಕು ಗಂಟೆ ಟೈಮ್ ಆಗೋಗ್ಬಿಟ್ಟಿತ್ತು. ಇದಿರಲು ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಮತ್ತೆ ರಜೆ ಇಲ್ವಲ್ಲ ಅಂತೇಳಿ ತೋಟಕ್ಕೆ ಹೋಗಿ ಒಂದು ರೌಂಡು ತೋಟದಲ್ಲೆಲ್ಲ ಓಡಾಡ್ಕೊಂಬಂದ್ವಿ. ಇದಾಗಿತ್ತು ನನ್ನ ಈ ಒಂದು ಲಾಗು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.